ಎಲ್ಲ ಸುಲಲಿತವಾಗಿ ಚರ್ಚೆಯಾಗಿ ಮನ್ರೇಗಾ ಬಗ್ಗೆ ರೆಜುಲೇಷನ್ ಮಾಡಲಿಕ್ಕೆ ನಾವು 2 ದಿವಸ ತಯಾರಿದ್ದೀವಿ ಅಂತ ವಿರೋಧ ಪಕ್ಷ ನಾಯಕರು ಮತ್ತು ಅವರ ಸಹ ಸ್ನೇಹಿತರುಗಳು ಒಪ್ಪಿ ಈಗ ನಿನ್ನೆ ರಾತ್ರಿಯಿಂದ ಈ ಒಂದು ಇದಕ್ಕೆ ಇಳಿದಿದ್ದಾರೆ. ಅಂದರೆ ಅವರಿಗೆ ಈ ದೇಶದಲ್ಲಿ ಮನ್ರೇಗಾ ಅವರ ಬಿಜೆಪಿಯ ಸರ್ಕಾರ, ಕೇಂದ್ರ ಸರ್ಕಾರ ತಗೊಂಡಿರೋ ತೀರ್ಮಾನವನ್ನು ರೆಜುಲೇಷನ್ನಲ್ಲಿ ಇವರು ಕೈ ಜೋಡಿಸೋದಕ್ಕೆ ತಯಾರಿಲ್ಲ. ಅಷ್ಟೇ ಬಿಟ್ಟರೆ ಅವರ ಉದ್ದೇಶ ಏನಿಲ್ಲ. ಇವತ್ತು ದೇಶದಲ್ಲಿ 100% ವೇಜಸ್ ಕೊಡ್ತಿದ್ದಂಥ ಒಂದು ಮನ್ರೇಗಾ ಕಾಯ್ದೆಯನ್ನು ಬದಲಾವಣೆ ಮಾಡಿ ಅನೇಕ ಅದರಲ್ಲಿ ಲೋಪದೋಷಗಳಿದೆ. 60-40 ಸ್ಕೀಮ್ ತಂದಿರತಕ್ಕಂಥ ಈ ಒಂದು ವಿರೋಧ ನೀತಿಯನ್ನು ಬಹುಶಃ ಒಂದು ರಾಜ್ಯದ ಮೊನ್ನೆ ಬಜೆಟ್ನಲ್ಲಿ ನೋಡಿದ್ದೀರಾ, ಕೃಷಿ ಇಲಾಖೆಗಾಗಲಿ ಇನ್ನಿತರೆ ಯಾವುದೇ ರಾಜ್ಯದ ಪರವಾಗಿ ಇಲ್ಲ. ನಾಚಿಕೆ ಆಗಬೇಕು. ಜೆಡಿಎಸ್ಸು ಬಿಜೆಪಿ ಒಟ್ಟಿಗೆ ಮಂತ್ರಿಗಳಿದ್ದಾರೆ, ಎಂಪಿಗಳಿದ್ದಾರೆ. ತಮಿಳ್ನಾಡಿಗೆ ಕೊಡ್ತಕ್ಕಂಥ ಸಪೋರ್ಟು ಸಹ ಕರ್ನಾಟಕ ಕೊಡ್ತಾ ಇಲ್ಲ ಅಂತಂದರೆ ಇಷ್ಟು ಜನ ವೋಟ್ ಹಾಕಿ ಕೇಂದ್ರ ಸರ್ಕಾರದ ಪರವಾಗಿ ಲೋಕಸಭಾ ಸದಸ್ಯರು ಕಳಿಸಿ ಲೋಕಸಭಾ ಸದಸ್ಯರಾಗಿ ಮಂತ್ರಿ ಆಗಿರ್ತಕ್ಕಂಥವ್ರಿಗೆ ಗೌರವ ಇದ್ದರೆ ಕರ್ನಾಟಕ ಜನತೆ ಬಗ್ಗೆ ಏನಾದ್ರು ಇವರಿಗೆ ಸ್ವಲ್ಪನಾರು ಕಿಂಚಿತ್ತು ಈ ಜನದ ಕಮಿಟ್ಮೆಂಟ್ ಇದ್ದರೆ ಇದನ್ನು ನೇರವಾಗಿ ವಿರೋಧ ಮಾಡಬೇಕು. ವಿರೋಧ ಮಾಡ್ತಾ ಇಲ್ಲ ಅಷ್ಟೇ, ಇವ್ರದ್ದು ದುರದೃಷ್ಟ ಅಷ್ಟೇ. Thank you.